Hello ನಮಸ್ಕಾರ, ನಾನು ಸಂತು. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಬೆಂಗಳೂರು ರಾಮಂದ್ರ ಗ್ರೌಂಡು, ರಾಮಂದ್ರ ದೇವಸ್ಥಾನ ಆಪೋಸಿಟ್ಲೇ ಇರುವಂಥ ಕಳೆದ 15 ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಬರ್ತಾ ಒಂದು ಐಕನಿಕ್ ಸ್ಪಾಟ್ಗೆ ಬಂದಿದ್ದೀನಿ. ಜಾಗದ ಹೆಸರು ಏನಪ್ಪ ಅಂತಂದರೆ ಬೆಂಗಳೂರು ಟಿಫನ್ ಸೆಂಟರ್ ಅಂತ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ. Because ಯಾಕಪ್ಪ ಅಂತಂದರೆ ಇವರು ಜೊನ್ನೆಲ್ ಕೊಡುವಂಥ ಇಡ್ಲಿ ಮತ್ತು ವಡೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಲೋಕಲೈಟ್ಸ್ ಕೂಡ ಹೇಳಿದರು. ನಾವು ಕೂಡ ಲಾಸ್ಟ್ ಟೈಮ್ ಟ್ರೈ ಮಾಡಿದ್ವಿ. ಆ ಒಂದು ಕಾರಣಕ್ಕೆ ವಿಡಿಯೋ ಮಾಡೇ ಬಿಡೋಣ ಅಂದ್ಬಿಟ್ಟು ಒಂದು ಜಾಗಕ್ಕೆ ಬಂದಿದ್ದೀವಿ. ಹೋಗೋಣ, ಇವರ ಇಡ್ಲಿ ತಗೊಂಡು ಟೇಸ್ಟ್ ಮಾಡೋಣ. ಇವರ ಜೊನ್ನೆಲ್ ಕೊಡುವಂಥ ಇಡ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೋಸ್ಕರ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬೆಂಗಳೂರು ಟಿಫನ್ ಸೆಂಟ್ರಲ್ಲಿ ಇಡ್ಲಿ ತಿನ್ನೋಣ. ಎಸ್, ಫುಡ್ ತಗೋಬೇಕು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಸಂಡೇ ಆಗಿರೋದ್ರಿಂದ ಫ್ಯಾಮಿಲೀಸ್ ಎಲ್ಲ ಬಂದು ಫುಡ್ಸ್ನ ಟ್ರೈ ಮಾಡ್ತಾ ಇದ್ದಾರೆ. ಬನ್ನಿ ಹೋಗಿ ಇಡ್ಲಿನ ತಗೊಳ್ಳೋಣ. ಇಡ್ಲಿ ಮತ್ತು ವಡೆ ಡಿಪ್ಪು ಸ್ಟೈಲಲ್ಲಿ ಕೊಡ್ತಾರೆ. ಒಂದು ಕಡೆ ಇಡ್ಲಿ ಮಾಡ್ತಾನೆ ಇರ್ತಾರೆ, ಒಂದು ಕಡೆ ಖಾಲಿ ಆಗ್ತಾನೆ ಇರುತ್ತೆ. ಆ ರೇಂಜ್ ಕ್ರೌಡ್ ಇದ್ದಾರೆ. ಸಿಕ್ಕಾಪಟ್ಟೆ ಪಾರ್ಸಲ್ಸ್ ಕೂಡ ಹೋಗ್ತಾ ಇದೆ. ಅಕ್ಕ, ಇಡ್ಲಿ ಬಂತಾ? ಇನ್ನೂ ಬಂದಿಲ್ವಾ? ಓಕೆ, ರೆಗ್ಯುಲರ್ ಬರ್ತಾ ಇರ್ತೀರಾ? ಎಸ್, ಇಡ್ಲಿ ಇನ್ನೂ ಆಗಬೇಕು.
10 ಇಯರ್ಸ್ ಆಯ್ತು
ವೈಟಿಂಗ್. 10 ಇಯರ್ಸು
ನಾನು ಬರೋಕೆ.
ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಇವ್ರು ಸ್ಟಾರ್ಟ್ ಮಾಡಿ 15 ವರ್ಷ ಆಗಿದೆ. ಇಡ್ಲಿ ಬರಲಿ, ತೊಗೊಳ್ಳೋಣ. ಇಡ್ಲಿ ಬಂತು. ಇಡ್ಲಿಗಂತ ಕಾಯ್ತಾನೆ ಇದ್ದಾರೆ. ಅಕ್ಕ ಎರಡು ಇಡ್ಲಿ, ಅಕ್ಕ ಎರಡು ಇಡ್ಲಿ ಕೊಡಿ. ಎರಡು ಇಡ್ಲಿ ಒಂದೊಡೆ ಕೊಡಿ. ಅಯ್ಯಪ್ಪ ಯಪ್ಪ ಯಪ್ಪ, ತಳ್ಳಿ ಬಿಡ್ತಾರೆ. ಹಾಂ, ಹೋಗಿ ಹೋಗಿ ಹೋಗಿ.
ಎರಡು ಇಡ್ಲಿ ಎರಡು ವಡೆ ಅಣ್ಣ.
ಎರಡು ಇಡ್ಲಿ ಒಂದೊಡೆ ಕೊಡಿ. ಸಿಕ್ಕಾಪಟ್ಟೆ ಕ್ರೌಡು. ಕೊಡಿ ಕೊಡಿ, ಇಲ್ಲಿ ಇಲ್ಲಿ ಕೊಡಿ.
ಎರಡು ಇಡ್ಲಿ ಎರಡು ವಡೆ.
ವಡೆ ಕೊಡಿ ಹಂಗೆ. ಇಲ್ಲಿಂದ ಎತ್ಕೊಂಡು ಹೋಗೋದೇ ಕಷ್ಟ. ಸ್ವಲ್ಪ ಸೈಡ್ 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 ಸೈಡ್. ಕೊನೆಗೂ ಹರಸಾಹಸ ಮಾಡಿ ಇಡ್ಲಿನ ತಗೊಬಂದಿದ್ದಾಯ್ತು. ಎಸ್, ಇಷ್ಟು ರಶಲ್ಲಿ ಫುಡ್ ಇಸ್ಕೊಬರೋದು ನಿಜವಾಗ್ಲೂ ಕಾಂಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಹೆವಿ ಕ್ರೌಡು. ಇವತ್ತು ಸಂಡೇ ಅಲ್ಲ, ಹೆವಿ ಫ್ಯಾಮಿಲೀಸ್ ಎಲ್ಲ ಬಂದು ಫ್ರೆಂಡ್ಸ್ ಜೊತೆಗೆಲ್ಲ ಬಂದು ಟ್ರೈ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ರೇಂಜ್ಗೆ ಕ್ರೌಡ್ ಇತ್ತು. ಸೊ ತಗೊಂಡಿದ್ದೀವಿ ಐಟಮು. ಇಡ್ಲಿ ಕಾಸ್ಟ್ ಬಂದು ಜಸ್ಟ್ ಒಂದು ಇಡ್ಲಿ ಕಾಸ್ಟ್ 10 ರೂಪಾಯಿ, ಎರಡು ಇಡ್ಲಿ 20 ರೂಪಾಯಿ, ಜೊತೆಗೆ ವಡೆ ಕಾಸ್ಟು ಸ್ವಲ್ಪ 10 ರೂಪಾಯಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು. ಇದು ಟೋಟಲ್ ಏನು ಜೊನ್ನೆ ಇದೆಯಲ್ಲ, ಈ ಜೊನ್ನೆ ಕಾಸ್ಟು 30 ರೂಪಾಯಿ ಅಂತಲೇ ಹೇಳ್ಬೋದು. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಒಂದೊಳ್ಳೆ ರವಾ ಇಡ್ಲಿ ಟೈಪಲ್ಲಿದೆ. ಹಂಗೆ ತಗೊಂಡು ಕಾಯಿ ಚಟ್ನಿ ಜೊತೆಗೆ ತಿನ್ನೋಣ. ಚೆನ್ನಾಗಿದೆ. ಲೈಟಾಗಿ ಸ್ಪೈಸಿನೆಸ್ಸು, ಆ ಕೊಬ್ಬರಿ ಫ್ಲೇವರು, ಆ ಕೊಬ್ಬರಿ ಚಟ್ನಿ ಫ್ಲೇವರು ಎನ್ಹಾನ್ಸ್ ಆಗುತ್ತೆ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ತರತರಿಯಾಗಿ ತಿನ್ಬೇಕಾದ್ರೆ ಮಜಾ ಇದೆ, ತಿಂತಾನೆ ಇರ್ಬೇಕನ್ಸುತ್ತೆ.
Super ಆಗಿದೆ. ಕ್ಯೂ ನಿಂತು ತಿನ್ನೋಕ್ಕೂ ವರ್ತ್ ಅಂತಲೇ ಹೇಳ್ಬೋದು. ಜಾಸ್ತಿ ನಿಮಗೆ ಡಾಮಿನೇಟ್ ಮಾಡೋದು ಆ ಕೊಬ್ಬರಿ ಫ್ಲೇವರು, ಆ ಚಟ್ನಿಲಿರೋಂಥ ಕೊಬ್ಬರಿ ಫ್ಲೇವರು ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ ಘಾಟು ಪಟ್ಟಂತ ಹೊಡೆಯುತ್ತೆ. ಆನ್ the ಪಾಯಿಂಟಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಆ ಖಾರ. ಈ ಕೆಂಪು ಚಟ್ನಿ ತಿಂದಾಗ ಏನಾಗುತ್ತೆ ಅಂದರೆ ಖಾರ ಲೈಟಾಗಿ ಬಿಟ್ಟು ತಿಂದು ಒಂದು 2-3 ಸೆಕೆಂಡ್ ಮೇಲೆ ಬಿಟ್ಕೊಳ್ಳುತ್ತೆ. ಬಟ್ ಈ ಹಸಿಮೆಣ್ಸಿನ್ಕಾಯಿ ಖಾರ ತಿಂದ ತಕ್ಷಣ ಪಟ್ಟಂತ ಓಪನ್ ಆಗುತ್ತೆ. ನಿಜ ಸೂಪರ್ ಆಗಿದೆ. ಸ್ವಲ್ಪ ಕಾಸ್ಟ್ ವೈಸ್ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಬಿಟ್ಟರೆ ಟೇಸ್ಟ್ ವೈಸು ಸೂಪರ್ ಆಗಿದೆ. ನೆಕ್ಸ್ಟು ವಡೆ. ವಡೆ ತುಂಬ ಸಾಫ್ಟ್ ಆಗಿದೆ. ಔಟರ್ ಲೇಯರು ಸ್ವಲ್ಪ ಕ್ರಂಚಿನೆಸ್ ಗೊತ್ತಾಗುತ್ತೆ. ಸ್ವಲ್ಪ ಹಂಗೆ ಚಟ್ನಿ ಜೊತೆ ಡಿಪ್ ಮಾಡಿಕೊಂಡು ಟ್ರೈ ಮಾಡೋಣ. ಒಂದೊಳ್ಳೆ ವಡೆ. ಆ ವಡೆಯಲ್ಲಿರುವಂಥ ಫ್ರೆಶ್ನೆಸ್ಸು ಹಂಗೆ ತಿಂತ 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 ಎನ್ಹೆನ್ಸ್ ಆಗ್ತಾ ಹೋಗುತ್ತೆ. ಬೆಸ್ಟ್ ಆಗಿದೆ. ಇನ್ನೊಂದು ವಿಷಯ ಏನಂದರೆ, ಇವ್ರು ಏನೇ ಮಾಡಿದ್ರು ಕೂಡ, ಯಾವುದೇ ಆಯಿಲ್ ಫ್ರೈ ಮಾಡಿದ್ರು ಕೂಡ ಎಲ್ಲದಕ್ಕೂ ಗ್ರೌಂಡ್ನಟ್ ಆಯಿಲ್, ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡ್ತಾರಂತೆ. ಸೊ ಅದರ ಫ್ಲೇವರ್ ಲೈಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಮೇನಾಗಿ ಓನರ್ ಹೇಳಿದ್ದದೇ, ನಾವು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ sir, daily fresh oil use ಮಾಡ್ತೀವಿ, ನಾವು ಆವತ್ತಿನ ಆವತ್ತಿನ ಆಯಿಲ್ನ ನೆಕ್ಸ್ಟ್ ಯೂಸ್ ಮಾಡೋದು ಆ ಥರ ಏನು ಮಾಡಲ್ಲ. ಮತ್ತು ಹಿಟ್ಟು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಆವತ್ತಿಗೇನು ಬೇಕು ಆ ಫ್ರೆಶ್ ಆಗಿರೋಂಥ ಹಿಟ್ಟನ್ನ ಬೆಳಗ್ಗೆ ಮಾಡೋ ಹಿಟ್ಟು ಸಪ್ರೇಟಾಗಿ, ಸಂಜೆ ಮಾಡೋಂಥ ಹಿಟ್ಟನ್ನ ಸಪ್ರೇಟಾಗಿ ರುಬ್ಕೊಂಡು ಖಾಲಿ ಆಗ್ತಿದ್ದಂಗೆ ಸಂಜೆ ಮತ್ತೆ ನಾವು ರುಬ್ಕೊತೀವಿ ಅಂತ ಹೇಳಿದ್ರು. ಸೊ ಜಾಗ ಶುರುವಾಗಿ ಹತ್ತತ್ರ 15 ವರ್ಷ ಆಗಿದೆ. ಲೋಕಲ್ ಸಿಕ್ಕಾಪಟ್ಟೆ ಪಾಪ್ಯುಲರು. ಸಂಡೇ ಟೈಮು ಈಗ ನಾನೇನು ಕ್ಯೂ ಅಲ್ಲಿ ತೊಗೊಬಂದಲ್ಲ ಆ ಥರ ಕ್ರೌಡ್ ಇರ್ತಾರೆ. ಮಿಕ್ಕಿದ ವೀಕ್ ಡೇಸಲ್ಲಿ ನಾರ್ಮಲ್ ಆಗಿರುತ್ತೆ. ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಸಿಗುತ್ತೆ, ಸಂಜೆ 3:30ಗೆ ಶುರುವಾದರೆ 8:30ವರೆಗೂ ಸಂಜೆ ಸ್ನ್ಯಾಕ್ಸ್ ಟೈಪಲ್ಲಿ, ಅಂದರೆ ಸ್ನ್ಯಾಕ್ಸ್ನ ಸಂಜೆ ಟೈಮಲ್ಲಿ ಕೂಡ ನಿಮಗೆ ಇಡ್ಲಿ ಮತ್ತು ವಡೆ ಸಿಗುತ್ತೆ. ಸಿಗೋದು ಎರಡೇ ಐಟಮು, ಆದರೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು. ಲಾಸ್ಟ್ ಒಂದು ಬೈಟ್ ಮಾಡಿ ನಾನು ಕೂಡ ಹೊರಡ್ತೀನಿ. ನಿಜ ಮಜಾ ಇದೆ. ಸೊ ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದು ರಾಮಂದ್ರ ಗ್ರೌಂಡು, ರಾಮಂದ್ರ ದೇವಸ್ಥಾನದ ಆಪೋಸಿಟಲ್ಲಿ ಬರೋಂಥ ಒಂದು ಜಾಗ. ನೀವೇನಾದ್ರೂ ಈ ಕಡೆ ಬಂದರೆ ಒಂದು ಬಾರಿ ವಿಸಿಟ್ ಮಾಡಿ. ಬೆಳಗ್ಗೆ ಅಥವಾ ಸಂಜೆ ಯಾವ ಟೈಮಲ್ಲಿ ಬಂದರೂ ಕೂಡ ನಿಮಗೆ ಇಡ್ಲಿ ಸಿಗುತ್ತೆ. ಕಾಮನ್ ಆಗಿ ಇಡ್ಲಿ ಚೆನ್ನಾಗಿದೆ, ನಿಜ ವರ್ತಂತಲೇ ಹೇಳ್ತೀನಿ. ಕೊಡೋ ಕಾಸಿಗೆ ಬಂದು ಟ್ರೈ ಮಾಡಿ, ಟೇಸ್ಟ್ ಹೆಂಗಿತ್ತು ನನ್ನ ಕಮೆಂಟ್ ತಿಳಿಸಿ. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.